ನೋಡ್ರಿ, ನಾವು ನಗರ ಪಾಲಿಕೆ ಹಾಕಿ ಕೆಲಸ ಮಾಡೋದು ಅಂತ ಹೇಳಕ್ ಹೋಗಲ್ಲ.
ಒಬ್ಬ MLA ಆಗಲಿ, ಒಬ್ಬ
ಹೋಗಿರಿ ಸ್ಮಾರ್ಟ್ ಸಿಟಿಗ್ರಿ.
ಆಗಲಿ ಇದಕ್ಕೆ ಸ್ಪಂದಿಸ್ತಿಲ್ಲ.
ನಿಮ್ಗೇನೋ ಸ್ವಲ್ಪ ಮಾನ ಮರ್ಯಾದೆ ಕಾಮನ್ ಸೆನ್ಸು, ಜನಗಳು ನಮ್ಮನ್ನ ಕ್ಯಾಕರ್ಸ್ ತುಬಕಂತ ಮಕ್ಕುದವರು.
UGDದೆಲ್ಲ ನೀರೆಲ್ಲ ಬಂದು ಮೈ ಮೇಲೆಲ್ಲ ಸಿಡಿತದೆ ಗಾಡಿ.
ಲಂಚ ಇಸ್ಕೊಂಡಿರ್ತಾರಲ್ಲ
ಹೌದು
ಅಧಿಕಾರಿಗಳು, ಲಂಚ ಕೊಡ್ಬೇಕು.
ಕಾಲ್ ಕೈ ಮುರಿದು ಅಂದ್ರೆ ಯಾರೂ ಅದಕ್ಕೆ ಹೊಣೆದಾರಲ್ಲ,
ಅಧಿಕಾರಿಗಳು ರಾಜಕಾರಣಿಗಳು ಕಣ್ಮುಚ್ಕೊಂಡು ಹೋಗ್ಬೇಕಲ್ಲಿ.
ಯಾರಿಗೂ ಬೇಕಾಗಿಲ್ಲ ಅಲ್ಲಿ.
ಹಂದಿಗಳು ನಾಯಿಗಳು ಎಲ್ಲ ರಾರಾಜಿಸ್ತಾವೆ.
ಹೌದು ಸರ್. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರು ನಗರದ 24ನೇ ವಾರ್ಡಿನ ಉಪ್ಪರಳ್ಳಿ ಇಂದ ಗಂದಳಿಗೆ ಹೋಗುವ ರಸ್ತೆ ಅವಸ್ಥೆ ಫುಲ್ UGD ಕೆಟ್ಟಿದೆ.
ಫುಲ್ ಏನ್ರಿ, ತುಮಕೂರು ನಗರದ 35 ವಾರ್ಡಲ್ಲಿ UGD ಹಾಳಾಗ್ಬಿಡ ಬಿಡತ್ರಿ.
ಹೌದು ಸರ್.
ಯಾವ ವಾರ್ಡಲ್ಲಿ UGD correct ಆಗಿ ಹೋಗ್ತದ್ರಿ?
ಯಾವ ವ್ಯವಸ್ಥೆ ಮಾಡ್ತೀವಿ?
ಮಾಡಿರ್ತಕ್ಕಂಥ ಗುಣಮಟ್ಟದ ಅಷ್ಟೊಂದು ಗುಣಮಟ್ಟದ ಕೆಲಸ ಮಾಡಿರುತ್ತೆ. ಕೆಲವು ಕಡೆ ಕಳಪೆ ಕಾಮಗಾರಿಗಳಾಗವೆ, UGD ಹಾಳಾಗ್ಬಿಟ್ಟಿದೆ
ಹೌದು ಸರ್, ಖಂಡಿತ.
ನೋಡ್ರಿ. ತುಮಕೂರು ನಗರ ಪಾಲಿಕೆಯಲ್ಲಿ ಮೇಯರ್ ಇದ್ದಾಗಲೂ ನೋಡಿದೀವಿ, ಕಾರ್ಪೊರೇಟರ್ಗಳು ಇದ್ದಾಗಲೂ ನೋಡಿದೀವಿ.
ಹೌದು ಸರ್.
ಅವ್ರು ಗೆದ್ದಂತ ಸಂದರ್ಭದಲ್ಲಿ ಯಾವ್ಯಾವ ವಾರ್ಡಲ್ಲಿ ಏನೇನು ಕೆಲಸ ಆಗಿದೆ ಅಂತ ನಾವು ಆಗಲೇ ವರದಿಗಳು ಮಾಡಿದ್ದೀವಿ.
ಹೌದು ಹೌದು
ಮೇಯರ್ ಇದ್ರೆ, ಕಾರ್ಪೊರೇಟರ್ಗಳಿದ್ರೆ, ಬಿಡಪ್ಪ ಕಾರ್ಪೊರೇಟರ್ ಇದ್ದಾರೆ, ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು, ಆ ವಾರ್ಡ್ ಸಂಪೂರ್ಣವಾಗಿ ಸ್ವಚ್ಛತೆ ಆಗಿದೆ, ಚರಂಡಿಲಿ ಕೊಳಕು ನೀರು ಹೋಗ್ತಾ ಇಲ್ಲ, UGD correct ಆಗಿದೆ, ಎಲ್ಲೂ ಹಾದಿ ಬೀದಿಲಿ ಕಸ ಇಲ್ಲ ಅನ್ನಂಗ ಅವ್ರ ಹಣ ಬರ ಗೊತ್ತು ರೀ.
ಹೌದು ಸರ್. ಹೌದು ಸರ್. ಖಂಡಿತ.
ಅವರಿದ್ದಲ್ಲೂ ಇದೇ ಬಾಳು. ಅವ್ರ ವ್ಯಕ್ತಿಗಳನ್ನ ನೋಡ್ಬಿಟ್ಟಿದೀವಿ, ಕಾರ್ಪೊರೇಟರ್ಗಳು ವ್ಯಕ್ತಿಗಳು.
ನಮ್ಮ ಹೆಸರು ಬಾಲಕೃಷ್ಣ ಅಂತ. ಇಲ್ಲೊಂದು 3-4 ತಿಂಗಳಿಂದ ಯಾರು ಇಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಇಲ್ಲಿ ಡ್ರೈನೇಜಿಂದ ಹಿಡ್ಕೊಂಡು ಪ್ರತಿಯೊಂದು ಸೌಕರ್ಯಗಳು ಸ್ವಲ್ಪ ಹದಗೆಟ್ಟಿದೆ, ರಸ್ತೆ ಕೂಡ ಹದಗೆಟ್ಟಿದೆ, ಸ್ಕೂಲ್ ಇದೆ, ಓಪನ್ ಆಗ್ತದೆ, ಸ್ಕೂಲ್ ಮಕ್ಕಳಿದ್ದಾರೆ,
ಇದು ರಾಜಕೀಯ ಬಿಸ್ನೆಸ್ ಆಗ್ಬಿಟ್ಟೈತೆ ಕಣ್ರಿ.
ಹೌದು ಸರ್.
ದುಡ್ಡು ಹಾಕು ದುಡ್ಡೆತ್ತು, ದುಡ್ಡು ಹಾಕ್ಯಪ್ಪ ದುಡ್ಡು ಎತ್ತದಂಗೆ ರೋಲ್ ಕಾಲ್ ಮಾಡು, ಜನಗಳ ರೋಲ್ ಕಾಲ್ ಮಾಡು, ಗುತ್ತಿಗೆ ರೋಲ್ ಕಾಲ್ ಮಾಡು.
ಖಂಡಿತ.
ಗುತ್ತಿಗೆ ನೋಡ್ರಿ, ಸರ್ಕಾರದ ದುಡ್ಡು ಬರುತ್ತೆ, ಸಂಪೂರ್ಣವಾಗಿ 100% ಕೆಲಸ ಯಾವ ಮಾಡ್ತಾನ್ರಿ? ಅಧಿಕಾರಿಗಳು ಲಂಚ ಕೊಡ್ಬೇಕು, ಇಂಜಿನಿಯರಿಂಗ್ ಕೊಡ್ಬೇಕು, ಕಾರ್ಪೊರೇಟರ್ ಕೊಡ್ಬೇಕು, MLA ಕೊಡ್ಬೇಕು, MP ಕೊಡ್ಬೇಕು, ಮಿನಿಸ್ಟರ್ ಕೊಡ್ಬೇಕು.
ಹೌದು ಸರ್. ಹೌದು ಸರ್.
ಇಷ್ಟು ಜನಕ್ಕೆಲ್ಲ ಇವರು ನಾಯಿಗಳಿಗೆ ಬಿಸ್ಕೆಟ್ ಹಾಕ್ದಂಗೆ ಸಾಕ್ತಾವ್ರೆ.
ಹೌದು
ಇನ್ ಯಾವ ಮಟ್ಟದ ಗುಣಮಟ್ಟದ ಕೆಲಸ ಮಾಡ್ತಾರೆ
ಸರ್, ಅದು UGD ಇದೆ ಅಂತ ಅಲ್ಲ ಸರ್, ಅದು ರೋಡು ಎಲ್ಲ ಹೊಡೆದೋಗೈತೆ ಸರ್ ಅದು.
ನೋಡ್ರಿ. ಈ ಟಾರ್ ರೋಡಿಂದ ಹಣೆ ಬರ ಏನ್ ಗೊತ್ತೇನ್ರಿ? ನೀರ್ ಬಿತ್ತು ಅಂದ್ರೆ ಟಾರ್ ರೋಡ್ ಹೋಯ್ತು ಅಂತ.
ಹೌದು ಸರ್.
ಆ ನೀರಿಗೆ ಟಾರ್ ರೋಡ್ ನಿಂತ್ಕೊಳ್ಳಲ್ಲ.
ಸರ್
ಓಡಾಟ ಜನಗಳು ಜನಸಂದಣಿ ಜಾಸ್ತಿ ಇದೆ ಇಲ್ಲಿ. ಅದಕ್ಕೊಂದು ಪರ್ಯಾಯ ಹುಡ್ಕೊಳ್ಳಿ ಅಂತ ಯಾರು ಇಲ್ಲಿ ಯಾರೂ ಸ್ಥಳೀಕರಾಗಲಿ, ಇಲ್ಲಿ ನಾವು ಒಬ್ಬ MLA ಆಗಲಿ, ಒಬ್ಬ ಕೌನ್ಸಿಲರ್ ಆಗಲಿ ಇದಕ್ಕೆ ಸ್ಪಂದಿಸ್ತಿಲ್ಲ.
ಇಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ 24ನೇ ವಾರ್ಡ್ ಜನಗಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ.
ಹೌದು ಸರ್.
2-3 ತಿಂಗಳಿಂದ ನೀರು ಹೋಗ್ತಾ ಇದ್ದಂದ್ರೆ ಅವ್ರ ಅವಸ್ಥೆ ಏನಾಗುತ್ತೆ ರೀ?
ಹೌದು ಸರ್, ಖಂಡಿತ.
ಅಲ್ಲೊಂದು ಸ್ಕೂಲ್ ಇದೆ, ಸೀಕ್ರೆಟ್ ಸ್ಕೂಲ್ ಇದೆ, ದಿನಕ್ಕೆ ಸಾವಿರಾರು ಜನ ಮಕ್ಕಳು ಹೋಗ್ತಾರೆ ಬರ್ತಾರೆ.
ಹೌದು ಸರ್, ಸ್ಕೂಲ್ ಇದೆ, ಸ್ಕೂಲ್ ಕೂಡ ಇದೆ. ಹೌದು ಸರ್.
ಆ ಮಕ್ಳ ಗತಿ ಏನಾಗ್ಬೇಕು? ಸರ್ಕಾರದವ್ರು ನೀವೇ ಹೇಳ್ತೀರಾ,
ಸರ್, ಸಾರ್ವಜನಿಕರು ಬರ್ತಾರೆ, ಅಧಿಕಾರಿಗಳು ಹೋಗ್ತಾರೆ ಅಂತ ಅಲ್ಲಿಂದ ಕಣ್ಮುಚ್ಕೊಂಡು ಹೋಗ್ತಾರೆ ಸರ್.
ಅಧಿಕಾರಿ ಕಣ್ಣು ಮುಚ್ಕೊಂಡು ಹೋಗ್ಲೇಬೇಕನ್ರಿ. ಕಣ್ಣು ಬಿಟ್ರೆ ಅವ್ನಿಗೆ ಏನ್ ಗೊತ್ತಾ, ಲಂಚ ಇಸ್ಕೊಂಡಿರ್ತಾರಲ್ಲ, ಒಂದ್ ಎಕರೆದ ಹೊಡಿತಾರೆ ಅವ್ರಿಗೆ.
ಹ್ಮ್. ಹೌದು ಸರ್. ಹೌದು
ಅಧಿಕಾರಿಗಳು ರಾಜಕಾರಣಿಗಳು ಕಣ್ಣು ಮುಚ್ಕೊಂಡು ಹೋಗ್ಬೇಕಲ್ಲಿ, ಅವ್ರ ಕಣ್ಣಿಗೆ ಏನು ಕಾಣ್ಬಾರ್ದು.
ಹೌದು ಸರ್.
ತಿಂತಾರಲ್ಲ ಹೆಸ್ಗೆ, ಏಸ್ಕೆ ತಿಂದಲ್ಲ ಇದ್ರೆ ಅಲ್ಲಿ ಅಧಿಕಾರಿಯಾಗಿ ರಾಜಕಾರಣಿಗಳು ಅಲ್ಲೇ ಪಟ್ಟಂತ ಕಾರ್ ನಿಲ್ಲಿಸಿಸ್ಬಿಟ್ಟು ಯಾವ ಕೆಲಸ ಮಾಡೋ ಏನ್ ಮಾಡೋ ಕರೆದ್ಬಿಟ್ಟು.
ಹೌದು ಸರ್. ಖಂಡಿತ ಸರ್.
ಇದು ಸ್ವಲ್ಪ ಮಳೆ ಬಂದರೆ ಈ UGDದೆಲ್ಲ ನೀರೆಲ್ಲ ಬಂದು ಮೈ ಮೇಲೆಲ್ಲ ಸಿಡಿತದೆ, ಗಾಡಿಗಳೆಲ್ಲ ಸ್ಪೀಡ್ ಹೋಗಿ ಮಕ್ಳ ಬಟ್ಟೆ ಎಲ್ಲ ಬಟ್ಟೆ ಮೇಲೆ ಎಲ್ಲ ಗಲೀಜು ನೀರು ಬೀಳ್ತದೆ,
ಹುಬ್ಬಳ್ಳಿಯಿಂದ ಹಿಡಿದು ಅದು ಬ್ರಿಡ್ಜ್ ಐತಲ್ಲ ಸರ್, ಅದು ಫುಲ್ಲು.
ಉಪ್ಪರಳ್ಳಿ ಬ್ರಿಡ್ಜ್ ಇಂದ ಪೂರ್ತಿ ಕಣ್ರಿ, ಪೂರ್ತಿ ನಾನು ನೋಡಿದ್ದೀನಿ.
ಹೌದು ಸರ್, ಖಂಡಿತ.
ಅದು ನೀರು ಕರಿತಾ ಇರ್ತೈತೆ, ಕೊಳಕು ನೀರು.
ಹೌದು ಸರ್. ಹೌದು.
ಯಾರೋ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ, ಯಾರೋ ಮತ್ತೊಂದು ಕೆಲಸ ಕಾರ್ಯಕ್ಕೆ ಹೋಗ್ತಿರ್ತಾರೆ, ಆ ಕೊಳಕು ನೀರಲ್ಲಿ ಹೆಂಗ್ ಹೋಗ್ಬೇಕ್ರಿ?
ಹ್ಞೂ ಸರ್, ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ತಾರೆ.
ದಿನನಿತ್ಯ ತಿರುಗಾಡತಕ್ಕಂಥ ಜನಗಳಿಗೆ ಸಮಸ್ಯೆ ಆಗ್ತಾ ಇರುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ. ಹೌದು ಸರ್.
ಅಧಿಕಾರಿಗಳು ಏನಾಗ್ಬೇಕು? ಈಗ ನೋಡ್ರಿ, ಈಗ ಯಾರೋ ಮೇಯರ್ ಇಲ್ಲ, ಕಾರ್ಪೊರೇಟರ್ಗಳಿಲ್ಲ, ನಗರ ಪಾಲಿಕೆ ಆಯುಕ್ತರು ಸುಪ್ರೀಂ ಇದಕ್ಕೆ.
ಹೌದು ಸರ್. ಹೌದು.
ನೋಡ್ರಿ, ನಾವು ನಗರ ಪಾಲಿಕೆ ಆಯುಕ್ತರು ಕೆಲಸ ಮಾಡೋದು ಅಂತ ಹೇಳಕ್ಕಾಗಲ್ಲ.
ಹೌದು ಸರ್.
ಅವ್ರು IAS ಅಧಿಕಾರಿ ಇದ್ದಾರೆ, ಅವ್ರು ಲೆಕ್ಕಾಚಾರಗಳು ಕೂತ್ಕೊಂಡು ಕೆಲಸ ಮಾಡ್ತಾರೆ, ಎಲ್ಲ ಕಡೆ
ಬಂದ್ ಬಂದು ಜನ ಬೀಳ್ತಾರೆ.
ಹೌದು ಸರ್.
ಹೋಗ್ತಾರೆ ಬರ್ತಾರೆ ಅಂತ ಹೇಳಕ್ಕಾಗಲ್ಲ.
ಖಂಡಿತ.
ಇನ್ನ ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಇವ್ರು ಹೋಗ್ಬೇಕು, ನೋಡ್ಬೇಕು, ಮಾಡ್ಬೇಕ್ರಿ.
ಹೌದು ಸರ್.
ಇವ್ರು ಎಲ್ಲ ಏನ್ ಸಮಸ್ಯೆ ಇದೆ, ಏನ್ ಮಾಡಿದೆ, ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂತ ನಗರ ಪಾಲಿಕೆ ಅಧಿಕಾರಿಗಳು ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಂತ ಕೆಲಸ ಮಾಡ್ಬೇಕು.
ಖಂಡಿತ. ಹೌದು. ಹೌದು ಸರ್.
ಇವ್ರು ಆ ಕೆಲಸ ಮಾಡಲ್ಲ.
ಖಂಡಿತ.
ಯಾವುದು ಯಾರಿಗೂ ಬೇಕಾಗಿಲ್ಲ ಅಲ್ಲಿ. ಅವ್ರವ್ರ ಅವ್ರ ಮನೇಲಿ ಇರ್ತಾರೆ. ಇದು ಸರಸ್ 10 ಜನಕ್ಕೂ ಒಳ್ಳೇದಾಗಬೇಕು. ಇದು ನಮ್ಮ ಸಮಸ್ಯೆ ಅಲ್ಲ. ನೂರಾರು ಜನ ಓಡಾಡೋ ಮಕ್ಕಳಿರ್ತಾರೆ, ಸ್ಕೂಲ್ ಮಕ್ಕಳಿರ್ತಾರೆ. ಇದ್ರು ಕಾಲು ಕೈ ಮುರಿದು ಅಂದ್ರೆ ಯಾರೂ ಅದಕ್ಕೆ ಹೊಣೆದಾರಲ್ಲ.
ಮಟನ್ ಅಂಗಡಿಗೆ ಹಾಕೊಂಡ್ ತಿಂತಾರೆ, ಎಸ್ಗೆ ಚಿಕನ್ ಅಂಗಡಿ ಹಾಕೊಂಡ್ ತಿಂತಾರೆ.
ಹೌದು. ಬನ್ನಿ ಸರ್ ಒಂದು ಸ್ವಲ್ಪ.
ಇನ್ಯಾವ ಫುಟ್ಪಾತ್ ಕುತ್ಕೊಂಡು ಅಲ್ಲಿ ವ್ಯಾಪಾರ ಮಾಡ್ತೀರ, ಅವ್ನಿಗೋಗ್ಬಿಟ್ಟು ದುಡ್ಡು ಕೇಳ್ತಾರೆ, ರೊಕ್ಕ ಕೇಳ್ತಾರೆ.
ಹೌದು ಸರ್.
ಇವ್ರು ಏನ್ ಗೊತ್ತಾ, ವಸೂಲಿ ಇಳಿದ್ಬಿಟ್ಟಾರೆ. ತುಮಕೂರಲ್ಲಿ ಹಗಲು ದರೋಡೆ ನಡೀತೈತೆ. ಯಾವನೋ ಒಬ್ಬ ಕಳ್ಳ ಯಾರ್ದೋ ಮನೆ ಕಣ್ಣ ಹಾಕ್ಬಿಟ್ಟು ಕತ್ಲಲ್ಲಿ ಎತ್ಕೊಂಡು ಹೊರಟೋಗ್ಬಿಡ್ತಾನೆ. ಇಲ್ಲ ಹಂಗಾಗ್ತಿಲ್ಲ, ಇಲ್ಲಿ ಹಗಲು ದರೋಡೆ.
ಖಂಡಿತ ಸರ್.
ಬೆಳಿಗ್ಗೆ ಹೊತ್ತು ಸುಲಿಗೆ ಮಾಡ್ತಾರೆ, ಸಾರ್ವಜನಿಕರು ಸುಲಿಗೆ ಮಾಡ್ತಾರೆ. ಅಲ್ಲಿ ನೋಡ್ರಿ, ಆ ವಾರ್ಡಲ್ಲಿ 24ನೇ ವಾರ್ಡಲ್ಲಿ 4 ತಿಂಗಳಿಂದ ತಿರುಗ್ತಾರೆ ಅಂದ್ರೆ ಅವ್ರ ಕಷ್ಟ ಎಷ್ಟಾಗಿರ್ಬೇಕ್ರಿ.
ಖಂಡಿತ. ಹೌದು ಸರ್.
ಯಾರು ಕೇಳೋರು ಯಾರ್ರಿ?
ನಮ್ಮೇಲೆಲ್ಲ ಸಿಡಿತದೆ. ಯಾರು ಡ್ರೈನೇಜ್ ನೀರೆಲ್ಲ ಅಟ್ಯಾಚ್ ಆಗಿಬಿಟ್ಟೈತೆ ಇದಕ್ಕೆ.
ಡ್ರೈನೇಜ್
ಮಳೆ ಒಂದು ಸ್ವಲ್ಪ ಬಂದರೆ ಎಲ್ಲ ಉಕ್ಕಿ ಹರಿತದೆ ನೋಡಿ. ಗಾಡಿ ಎಲ್ಲ ನೋಡಿ, ನೀವೇ ನೋಡಿ, ಈಗ ಎಲ್ಲ ಗಾಡಿಗಳು ಹೋಗ್ತಾ ಇರೋದ್ರಿಂದ ಎಲ್ಲ
ಸಜ್ಜನ ರಾಜಕಾರಣಿ ಸೋಮಣ್ಣವರಿದ್ದಾರೆ, ಪರಮೇಶ್ವರ್ ಇದ್ದಾರೆ, ಸ್ಥಳೀಯ ಶಾಸಕರಿದ್ದಾರೆ, ಎಲ್ಲರೂ ಕೂಡ ಪ್ರಭಾವಿಗಳೇ.
ಹೌದು. ಹೌದು ಸರ್.
ಆದ್ರೂ ಕೂಡ ಕೆಲಸ ಮಾತ್ರ ಶೂನ್ಯ ತುಮಕೂರಲ್ಲಿ.
ಶೂನ್ಯ
ಏನ್ ಮಾಡ್ತಿದ್ರಿ ನಗರ ಪಾಲಿಕೆ ಅಧಿಕಾರಿಗಳು ನೀವ್ರಿ? ನಿಮ್ಗೇನೋ ಸ್ವಲ್ಪ ಮಾನ ಮರ್ಯಾದೆ, ಕಾಮನ್ ಸೆನ್ಸು, ಜನಗಳು ನಮ್ಮನ್ನ ಕ್ಯಾಕರ್ಸ್ ತುಬಕಂತ ಮಕ್ಕುದವರು. ಸಾರ್ವಜನಿಕರ ತೆರಿಗೆಯಲ್ಲಿ ನಾವು ಸಂಬಳ ತಗೊಂತ ಇದೀವಿ. ನಾವು ಸಂಪೂರ್ಣ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕಂತ ನಿಮ್ಗೆ ಅಧಿಕಾರಿಗಳಿಗೆ ಐತೇನ್ರಿ ನಿಮ್ ಮಾನ ಮರ್ಯಾದೆ ನಿಮ್ಗ್ರಿ? ಯಾಕ್ರಿ ಇಷ್ಟೊಂದು ಜನಗಳಿಗೆ ಅಯ್ಯ ಅನ್ಸ್ತಿದ್ದೀರಾ? ಯಾಕೆ ಇಷ್ಟೊಂದು ಗೋಳಿಗಂತ ಇದ್ದೀರಾ ನೀವು?
ಬಟ್ಟೆಗಳೆಲ್ಲ ಇದಾಗ್ತಾ ಇದೆ. ಯಾರನ್ನ ಸ್ವಲ್ಪ ಇದಕ್ಕೆ ಯಾರು ಇದಕ್ಕೆ ಆಫೀಸರ್ಗಳು ಅವೇ ನೋಡಿ ಬಂದು ಎಲ್ಲ ಗಲೀಜೆಲ್ಲ ಬಂದು ನಿಂತಿದೆ, ಎಲ್ಲ UGD ಗಲೀಜೆಲ್ಲ ಬಂದು ನಿಂತಿದೆ.
ಸರ್. ಅದಕ್ಕೆ ಅಲ್ಲಿ ಬೋರ್ಡ್ ಕೂಡ ಹಾಕೋಲ್ಲ ಸರ್, ತುಮಕೂರು ಸ್ಮಾರ್ಟ್ ಸಿಟಿ ಅಂತ.
ಏನಂತ ಹೋಗಿರಿ ಸ್ಮಾರ್ಟ್ ಸಿಟಿಗ್ರಿ? ಸ್ಮಾರ್ಟ್ ಸಿಟಿ ಅದೊಂದು ದುಡ್ಡು ತಿನ್ನಂತ ಸ್ಕೀಮ್ ಕಣ್ರಿ ಅದು.
ಖಂಡಿತ ಸರ್.
ಸ್ಮಾರ್ಟ್ ಸಿಟಿ ಯೋಗ್ಯತೆ ನೋಡ್ರಿ, ನೋಡ್ರಿ ತುಮಕೂರಲ್ಲಿ ಯೋಗ್ಯತೆ, ಸ್ಮಾರ್ಟ್ ಸಿಟಿ ಯೋಗ್ಯತೆ ಏನು ಅಂತ ಅಲ್ಲಿ ನೋಡಿ.
ಖಂಡಿತ.
ಬೇರೆ ಅದು ಬೇಡ, UGD ನೋಡ್ರಿ ಅದು.
ಹೌದು ಸರ್. ಸರ್
24ನೇ ವಾರ್ಡಲ್ಲಿ ಕಸಗಳು, ಹಂದಿಗಳು, ನಾಯಿಗಳು ಎಲ್ಲ ರಾರಾಜಿಸ್ತಾವೆ.
ಹೌದು ಸರ್.
ಯಾವುದು ಒಂದು ಕೂಡ ಬಿಟ್ಟಿಲ್ಲ.
ಇಲ್ಲ, ಖಂಡಿತ.
ಇಲ್ಲಿ ಏನೋ ನಗರ ಪಾಲಿಕೆ ಅಧಿಕಾರಿ ಏನ್ ಮಾಡ್ತಾ ಇದೀರ ನೀವು? ನಿಮ್ಗೆ ಗಮನ ಗೊತ್ತಿಲ್ವಾ? 4 ತಿಂಗಳಿಂದ ಏನ್ ಮಾಡ್ಬೇಕು ಗೊತ್ತೇನ್ರಿ?
ಹೌದು ಸರ್. 4 ತಿಂಗಳು.
ಜನಗಳನ್ನು ಅಧಿಕಾರಿ ಕರ್ಕೊಂಡ್ಬಂದ್ಬಿಟ್ಟು ಮಧ್ಯ ನಿಲ್ಸ್ಕೊಂಡ್ಬಿಟ್ಟು ಬಟ್ಟೆ ಬಿಚ್ಚಿಸ್ಬೇಕಲ್ಲಿ, ಪ್ಯಾಂಟು ಶರ್ಟ್ ಬಿಚ್ಚಿಸ್ಬಿಟ್ಟು ಚಡ್ಡಿ ನಿಲ್ಸಲು ಗೊತ್ತಾಗೋದು ಅವಾಗ ಏನೋ ಸಮಸ್ಯೆ ಆಗುವ ಅಂತೇಳಿ.
ಖಂಡಿತ ಸರ್. ಹೌದು ಸರ್.
ಅಲ್ಲ, ಅದನ್ನು ಕೂಡ ಮಾಡ್ತಾರೆ ಸಾರ್ವಜನಿಕರಿಗೆ. ಅಲ್ಲೇ ರೊಚ್ಕೆತ್ ಬಿಡೋಲ್ಲ ಆಗ್ಲೇ
ಮಾಡ್ತಾರೆ. ಹೌದು ಸರ್.
ತಂದೆ ತಾಯಿಗಳೇ ಹೊಣೆದಾರರು. ಅದಕ್ಕೇನೋ ನಾವು ಪರಿಹಾರ ಮಾಡಿಕೊಟ್ರೆ 10 ಜನಕ್ಕೆ ಅನುಕೂಲ ಮಾಡ್ಕೊಡಿ ಅಷ್ಟೇ ಬೇಡೋದು, ಅಷ್ಟೇ, ಏನಿಲ್ಲ. ನಾವು ಕಳಕಳಿಯಾಗಿ ಒಂದು ಕಾನೂನಾತ್ಮಕವಾಗಿ ಏನೋ ಸಕಾರಾತ್ಮಕವಾಗಿ ಏನಿದೆಯೋ ಆ ರಸ್ತೆಗೆ ಸ್ವಲ್ಪ ನಾಜೂಕು ಮಾಡಿಕೊಟ್ಟು 10 ಜನಕ್ಕೆ ಅವಕಾಶ ಮಾಡಿ ಕಲ್ಪಿಸ್ಕೊಡಿ.
ತಿರುಗಾಡಕ್ಕಾಗ್ತಿಲ್ಲ. ಕೊಳಕು ನೀರು, ಮಕ್ಳು ಮರಿ ಹೋಗ್ತಾರೆ, ಸಾಂಕ್ರಾಮಿಕ ರೋಗ ಬರ್ತವೆ, ಜ್ವರ ಬರ್ತಿದೆ, ಡೆಂಗ್ಯೂ ಜ್ವರ ಬರ್ತಿದೆ.
ಹೌದು ಸರ್. ರೋಗ ಬರುತ್ತೆ, ಡೆಂಗ್ಯೂ ಜ್ವರ, ಖಂಡಿತ.
ನೋಡ್ರಿ, ಒಂದ್ ಮಗು ಕಾಯಿಲೆ ಬಿತ್ತು ಅಂದ್ರೆ ಅವ್ರ ಮನೆಗೆ ದುಡ್ಡು ಇರುತ್ತೋ ಇಲ್ವೋ ಗೊತ್ತಿಲ್ಲ.
ಖಂಡಿತ ಸರ್.
ಅವ್ರ ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ರೆಡಿ ಮಾಡಿಸ್ತಾರೆ.
ರೆಡಿ ಮಾಡಿ ಸರ್, ಖಂಡಿತ.
ಯಾರೋ ಅವ್ರು ನಗರ ಪಾಲಿಕೆ ಅಧಿಕಾರಿಯಿಂದ ದುಡ್ಡು ಕೊಡ್ತಾರ?
ಇಲ್ಲ ಸರ್, ಯಾರು ಕೊಡಲ್ಲ ಸರ್.
ನಗರ ಪಾಲಿಕೆ ಕೊಡ್ತಾರ? ಹೇಳೋದು ನೀವೇನೆ. ಸ್ವಚ್ಛತೆ ಇಕ್ಕಿ ಸ್ವಚ್ಛ ಭಾರತ್ ಎಲ್ರಿ ರೇ, ಭಾರತ ಸ್ವಚ್ಛನೈತೆ. ಇಂಥ ಕೊಳಕು ಅಧಿಕಾರಿಗಳು ಇರೋದ್ರಿಂದ ಏನ್ರಿ ಆಗುತ್ತೆ?
ಹೌದು ಸರ್.
ಭಾರತ ಮತ್ತೆ ಯಾವಾಗಲೂ ಸ್ವಚ್ಛ ಆಗೈತೆ ಅದು.
ಖಂಡಿತ.
ಸ್ವಚ್ಛ ಭಾರತ್ ಮಿಷನ್ ಅಂತೆ. ಇವೆಲ್ಲ ದುಡ್ಡು ತಿನ್ನೋ ಸ್ಕೀಮ್ಗಳು ಕಣ್ರಿ. ನಗರ ಪಾಲಿಕೆಯವರು, ನಾನು ನಿಮ್ ಗಮನಕ್ಕೆ ತಗೊಂಬರ್ತಾ ಇದೀನಿ. 24ನೇ ವಾರ್ಡಲ್ಲಿ 4 ತಿಂಗಳಿಂದ ನರಕ ಯಾತನೆ ಅನುಭವಿಸ್ತವ್ರೆ. ನೀವು ಹೋಗ್ಬಿಟ್ಟಲ್ಲಿ ಯುಜಿಡಿ ನೀರು ಸಮಸ್ಯೆ ಬಗೆಹರಿಸ್ಬೇಕು, ಬಗೆಹರಿಸಲಿಲ್ಲ ಅದ್ರ ಕಥೆನೇ ಬೇರೆ ಐತೆ.
ಖಂಡಿತ.
ಸ್ವಲ್ಪ ದಯವಿಟ್ಟು ಯಾರು ಇದಕ್ಕೆ ಇದ್ದಿದ್ದಾರೆ, MLA councillor ಯಾರಿದ್ದಾರೆ ಬಂದು ನೋಡಿ, ಇದಕ್ಕೇನು ಪರಿಹಾರ ಹುಡುಕಿ ಒಂದು ಇದು ಮಾಡಿ.
ಸರ್, ತಮ್ಮ ಹೆಸರು?
ನಮ್ಮದು ಶಾಹಿದ್ ಶಿರಾನಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನಾವು ಇಲ್ಲೇ ಸ್ಥಳೀಕರೇ. ನಾವು ನೋಡ್ಬಿಟ್ಟು ದಯವಿಟ್ಟು ಇದು ಒಂದು ಇದು ಮಾಡಿಕೊಡಿ. ನೋಡಿ, ಎಲ್ಲ ನೀರೆಲ್ಲ ಗಲೀಜು ನೀರೆಲ್ಲ ನಿಂತಿದೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ ಇದು ಮಾಡಬೇಕು.
ಈ ವಿಷಯಕ್ಕೆ ನಾನು ನಗರ ಪಾಲಿಕೆ ಆಯುಕ್ತರು ಕೂಡ ನಾನು ಗಮನಕ್ಕೆ ತಗೊಂಬರ್ತೀನಿ. ನಾವು ನಗರ ಪಾಲಿಕೆ ಆಯುಕ್ತರಿಗೆ ಕೆಲಸ ಮಾಡ್ತೀವಿ ಅಂತ ಹೇಳೋಲ್ಲ ರೀ. ದೊಡ್ಡ ಹುದ್ದೆ, ದೊಡ್ಡ ಅವರಿಗೆ ಜವಾಬ್ದಾರಿ ಇರುತ್ತೆ.
ಖಂಡಿತ ಸರ್. ಹೌದು, ಜವಾಬ್ದಾರಿ ಇದೆ ಸರ್, ಖಂಡಿತ.
ಸಣ್ಣ ಪುಟ್ಟ ಅಧಿಕಾರಿಗಳು ಮಾಡೋದ್ರಿಂದ ಇಂಥ ಅಧಿಕಾರಿಗಳು ಕೆಟ್ಟ ಹೆಸರು ಬರುತ್ತೆ.
ಹೌದು ಸರ್, ಖಂಡಿತ.
ಕೆಲಸ ಮಾಡ್ತಿಲ್ಲ ಅಂತಲ್ಲ, ಆದ್ರೆ 12 ಗಂಟೆ ಕೆಲಸ ಮಾಡಿ 12 ಗಂಟೆ ಫೋನ್ ಮಾಡ್ತೀನಿ.
ಬಂದು ಜನ ಬೀಳ್ತಾರೆ.
ನಗರ ಪಾಲಿಕೆ ಯಾರು ಆಯುಕ್ತರಿಗೆ 12 ಗಂಟೆ ಫೋನ್ ಮಾಡಿ ನಾನು ತೊಂದರೆ ಕೊಟ್ಟಿದ್ದೀನಿ.
ಹೌದು ಸರ್.
ಯಾಕೆ ತೊಂದರೆ ಕೊಟ್ಟಿದ್ದೀನಿ? ಮಳೆ ಬಂದಂತ ಸಂದರ್ಭದಲ್ಲಿ ಸಮಸ್ಯೆ ಆಗಿತ್ತು.
ಐತೆ, ಬಂದ್ ಬಂದ್ ಬೀಳ್ತಾರೆ. ಇಲ್ಲಿ ಮಳೆ ಬಂದಾಗ ನೀರು ಉಕ್ಕುತ್ತೆ,
ಹೌದು ಸರ್.
12 ಗಂಟೆ ಫೋನ್ ಮಾಡಿದಾಗ ನೋಡಿದ್ದಾರೆ ಮೇಡಮ್ ಅವರು, ಅಧಿಕಾರಿಗಳು ಕರ್ಕೊಂಡಿದ್ದಾರೆ, ನೋಡಿದ್ದಾರೆ, ಮನೆಗಳಿಗೆಲ್ಲ ನೀರು ನುಗ್ಗಿತ್ತು, ಅದು ಪ್ರಾಬ್ಲಮ್
ಬಹಳ ತೊಂದರೆ ಆಗ್ತಿದೆ. ಅಂದ್ರೆ ಜನಕ್ಕೆ ಗೊತ್ತಾಗ್ತಾನೆ ಇಲ್ಲ ಕಾರಣ ಏನಂತ.
ಖಂಡಿತ ಸರ್.
ಸಾಲ್ವ್ ಮಾಡ್ಕೊಟ್ಟಿದ್ದಾರೆ.
ಹೌದು ಸರ್.
ಬೇರೆ ಯಾರಿಗಾರ ಗೊತ್ತಿಲ್ಲಪ್ಪ, ಆನ್ಲೈನ್ ಟಿವಿ ಫೋನ್ ಮಾಡಿದ್ರೆ ಸ್ಪಂದಿಸ್ತಾರೆ.
ಬನ್ನಿ ಸರ್.
ಅಂತ ಅಧಿಕಾರಿಗಳ ಬಗ್ಗೆ ನಾನು ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ.
ಖಂಡಿತ.
ಅವ್ರ ಕೈ ಕೆಳಗಡೆ ಇರ್ತಕ್ಕಂಥ ಏನೋ ಆಯ್ಕೊಂಡ್ ತಿನ್ನ ಅಂತ ನಗರ ಪಾಲಿಕೆ ಅಧಿಕಾರಿಗಳು ಕೂಡಲೇ ಹೋಗಿ ಇಂಥ ಈ ಸಮಸ್ಯೆನ ಬಗೆಹರಿಸ್ಬೇಕು. ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳ್ರಿ.
ಹೌದು ಸರ್.
ನಮ್ಮ ಹತ್ರ ಸಂಘ ಸಂಸ್ಥೆ ಅವ್ರೆ, ನಾವೇ ಬೇಕಾದ್ರೆ ರೋಡಲ್ಲಿ ನಿಂತ್ಕೊಂಡು ಏನೋ ಸರ್ಕಾರ ಆಗ್ಲಿ ಜಿಲ್ಲಾಡಳಿತ ಹೆಲ್ಪ್ಲೆಸ್ ಆಗ್ಬಿಡುತ್ತೆ, ಈ ವ್ಯಕ್ತಿಗಳಿಗೆ ಮಾನ ಮರ್ಯಾದಿಲ್ಲ, ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾವೇ ಹೋಗ್ಬೇಕಾದ್ರೆ ಏನೋ ಕೆಲಸ ಮಾಡಿಸ್ತೀವಿ.
ನಾವೇ ಬಗೆಹರಿಸ್ತೀವಿ. ಖಂಡಿತ. ಹೌದು ಸರ್, ಖಂಡಿತ.
ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.